ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ನಾವು ಹಾರ್ಟ್ ಅಟ್ಯಾಕ್ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಏನು ಮಾಡ್ಬೋದು, ನಮ್ಮ ಮುನ್ನೆಚ್ಚರಿಕೆ ಕ್ರಮಗಳು ಏನನ್ನು ತೆಗೆದುಕೊಳ್ಬೋದು ಅಂತ ನೋಡೋಣ. ಏನಿಲ್ಲ, ನೀವು ಡೈಲಿ ಪ್ರತಿ ಒಬ್ಬ ವ್ಯಕ್ತಿನೂ ನಿಮ್ಮ ಬೇರೆಯವರಿಗೆ ಆಗಿದ್ದ ಸಮಸ್ಯೆ ನಮಗೆ ಆಗುತ್ತಂತ ನಿಮ್ಮ ತಲೆಯಲ್ಲಿ ಇಟ್ಕೋಬೇಡಿ. ಈಗ ನೋಡಿ, ಎಲ್ಲರಿಗೆ ಹಾರ್ಟ್ ಅಟ್ಯಾಕ್ ಬಗ್ಗೆ ಟಿವಿಯಲ್ಲಿ ಪ್ರಸಾರ ಆಗೋದ್ರಿಂದ ಎಲ್ಲರೂ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ. ಏನು ಉಪಯೋಗ? ನನಗೆ ಬಂದಿದ್ದನ್ನು ನಿಮಗೆ ಬರಬೇಕಂತ ಯಾವುದೇ ಥರದ ವಿಚಾರಗಳಿರಲ್ಲ. ಹಾಗಾಗಿ ನೀವು ಖುಷಿಯಾಗಿರೋದನ್ನು ಕಲ್ಕೊಳ್ಳಿ. ಮತ್ತೊಂದು ಏನಂದರೆ, ಈ ಭ್ರಮೆಯಿಂದ ಹೊರಗಡೆ ಬನ್ನಿ. ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನನಗೂ ಆಗುತ್ತೆ. ನಿಮ್ಮ ಆಲೋಚನೆಗಳು ಹೆಂಗೆ ಓಡ್ತಾ ಇರುತ್ತಂದರೆ, ನಮಗೆ ಆಗ್ಬಿಡುತ್ತೆ ನಮಗೆ ಆಗ್ಬಿಡುತ್ತೆ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇದ್ದರೆ ಅದು ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಅದು ನಿಮಗೆ ಆಗೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಬರೋದು ಬಪ್ಪದು, ಬಪ್ಪದು ತಪ್ಪದು, ಬರೋದನ್ನು ನಾವು ತಡೆಯೋಕ್ಕಾಗೋದಿಲ್ಲ. ಅದು ನಮ್ಮ ಜೀವನದಲ್ಲಿ ನಮ್ಮ ಸಮಯದಲ್ಲಿ ಏನಾಗಬೇಕೋ ಅದಾಗುತ್ತೆ. ನಾನು ನಾಳೆನೇ ಹೋಗಬೇಕಂತ ನನ್ನ ಹಣೆ ಬರದಲ್ಲಿ ಬರೆದಿದ್ರೆ ಅದನ್ನ ಯಾರ ಕಡೆಯಿಂದ ತಪ್ಸೋಕ್ಕಾಗೋದಿಲ್ಲ. ಹಾಗಾಗಿ ನೀವು ದಯವಿಟ್ಟು ಈ ಸಣ್ಣ ಪುಟ್ಟ ಎದೆನೋವು ಬಂತಂದರೆ ತಕ್ಷಣವೇ ನೀವು ಆಸ್ಪತ್ರೆಗೆ ಹೋಗಿ, ಸುಮ್ಮನೆ ಯಾವುದೇ ಥರ ನೋವಿಲ್ಲ ಅಂದರೆ ಆಸ್ಪತ್ರೆಗೆ ಚೆಕ್ ಮಾಡಿಸಲು ಹೋಗಬೇಡಿ. ಮತ್ತು ಪ್ರತಿದಿನ ಎಕ್ಸಸೈಸ್ ಮಾಡಿ. ಈಗ ನಮ್ಮದು ಹಾರ್ಟಿಗೆ ಎಲ್ಲಿಂದ ಎನರ್ಜಿ ಬರುತ್ತಂದರೆ ಲಿವರ್ನಿಂದ. ಲಿವರ್ ಕೆಲಸ ಏನು? ಚಲನೆ. ನೀವು ಪ್ರತಿ ದಿವಸ ಎಕ್ಸಸೈಸ್ ಮಾಡೋದಾಗಲಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದಾಗಲಿ, ಪ್ರಾಣಾಯಾಮ ಮಾಡೋದ್ರಿಂದಾಗಲಿ ನೋಡ್ಕೊಳ್ಳಿ. ಇವಾಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಪ್ರತಿಯೊಂದು ವಿಡಿಯೋ ಲಭ್ಯವಿರುತ್ತೆ. ನಿಮಗೆ ಏನು ಗೊತ್ತಿಲ್ಲ ಅಂದರೆ ಬ್ರೀತಿಂಗ್ ಎಕ್ಸಸೈಸ್ ಅಂತ ನೀವು ಯೂಟ್ಯೂಬ್ನಲ್ಲಿ ಹೊಡೆದ್ರೆ ಸಿಗುತ್ತೆ. ಹಾಗಾಗಿ ನೀವು ಆ ಥರದ ಎಕ್ಸಸೈಸ್ ಮಾಡಿ. ಮತ್ತು ಸ್ವಲ್ಪ ಹುಳಿ ಪದಾರ್ಥ ತಿನ್ನಿ, ಸ್ವೀಟನ್ನು ಅವಾಯ್ಡ್ ಮಾಡಿ. ಆದಷ್ಟು ಸ್ವೀಟನ್ನು ನೀವು ಅವಾಯ್ಡ್ ಮಾಡಿದ್ದೇ ಆಗಿದ್ದರೆ, ಹಾರ್ಟ್ ಅಟ್ಯಾಕ್ ಅಂದರೆ ಏನು ಅಂದರೆ ಲಿವರ್ ಎನರ್ಜಿ ಕೋಲ್ಡ್ನೆಸ್ ಆಗಿರ್ತದೆ, ಇನ್ನಾಗಿರ್ತದೆ. ಇನ್ ಆದಾಗ ಅದ್ರ ಫಂಕ್ಷನ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಮನವಿ ಏನಂದರೆ, ಪ್ರತಿಯೊಬ್ಬರು 1 ಗಂಟೆ ಸಮಯವನ್ನು ನಿಮ್ಮ ಆರೋಗ್ಯಕ್ಕಾಗಿ ಮೀಸಲಿಟ್ಬಿಡಿ.
ನಾವು ನಮ್ಮ ಹೀಲಿಂಗ್ ಸೆಂಟ್ರಿಗೆ ಬರೋದ್ರಲ್ಲಿ ಏನಾದರೂ ವಾಕಿಂಗ್ ಮಾಡಿರಿ ಸರ್, ಆ ಫುಡ್ ಅವಾಯ್ಡ್ ಮಾಡಿ ಸರ್, ಇದನ್ನು ಮಾಡಿರಿ ಅಂದರೆ ಸರ್ ನಮಗೆಲ್ಲ ಟೈಮೇ ಇರಲ್ಲ ಸರ್ ಅಂತಾರೆ. ಅಲ್ಲ ಸ್ವಾಮಿ, ನೀನು ಏನಕ್ಕೆ ದುಡಿತಾ ಇದೀಯ ಹೇಳು? ನಾನು ಚೆನ್ನಾಗಿರ್ಬೇಕಂತ ತಾನೇ ನಾನು ದುಡಿತಾ ಇರೋದು. ನನ್ನ ಆರೋಗ್ಯ ಹಾಳು ಮಾಡಿಕೊಂಡು ನಾನು ದುಡಿದು ಮತ್ತೊಬ್ಬರಿಗೆ ಸುಖವಾಗಿಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಿಮ್ಮ ಟೆನ್ಷನ್ ಮುಕ್ತ ಜೀವನವನ್ನು ರೂಢಿ ಮಾಡಿಕೊಳ್ಳಿ. ಏನೇ ಆಗಲಿ ನಾವು ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕು. ಈಗಿನ ಒಂದು ಸನ್ನಿವೇಶಗಳು ನಾವು ನೋಡ್ತಾ ಇದ್ದರೆ ಹಣದ ಸಮಸ್ಯೆಯಿಂದನೂ ಭಾಳ ಸ್ಟ್ರೆಸ್ ಆಗಿರ್ತಾರೆ. ಯಾಕೆ? ನಮಗೆ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲು ಚಾಚೋಣ, ಅದಕ್ಕಿಂತ ಜಾಸ್ತಿ ನಮಗೆ ಬೇಕಾಗಿಲ್ಲ. ಸ್ವಲ್ಪ ಹುಳಿ ಪದಾರ್ಥನ ತಗೊಳ್ಳಿ. ಮತ್ತು ಮೊದಲು ನಿಮ್ಮ ಮನೆಯಲ್ಲಿರ್ತಕ್ಕಂಥ ರಿಫೈನ್ಡ್ ಆಯಿಲನ್ನು ತೆಗೆದು ಗಾಣದ ಎಣ್ಣೆಯನ್ನು ಯೂಸ್ ಮಾಡಿ. ನಮ್ಮ ಹೀಲಿಂಗ್ ಸೆಂಟ್ರಲ್ಲಿ ಬರೋರಿಗೆ ನಾವು ಪ್ರತಿಯೊಬ್ಬರಿಗೂ ಗಾಣದ ಎಣ್ಣೆ ಉಪಯೋಗಿಸಿ ಅಂತ ಹೇಳ್ತೀವಿ. ಸರ್, ಗಾಣದ ಎಣ್ಣೆ ಭಾಳ ಕಾಸ್ಟ್ಲಿ ಅಲ್ಲ ಸರ್, ಭಾಳ ದುಬಾರಿ ಅಲ್ಲ ಸರ್ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಗಾಣದ ಎಣ್ಣೆ 1 ಲೀಟ್ರ್ ಎಣ್ಣೆಯನ್ನು, ಈ ರಿಫೈನ್ಡ್ ಆಯಿಲ್ ಇದೆಯಲ್ಲ, ಈ 1 ಲೀಟ್ರ್ ರಿಫೈನ್ಡ್ ಆಯಿಲು 15 ದಿವಸದಲ್ಲಿ ಮುಗಿಸ್ತೀರ ಅಂತ ಇಟ್ಕೊಳ್ಳಿ. ಅದೇ ಥರ ಗಾಣದ ಎಣ್ಣೆಯನ್ನು ನೀವು 1 ತಿಂಗಳ ಮಾಡ್ಬೋದು. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಆ ಥರ ಹೇಳ್ತಾರಲ್ಲ, ಹಾಗೆ ಎಣ್ಣೆ ಮಾತ್ರ ಸ್ವಲ್ಪ ಹಾಕಬೇಕು. ಎಣ್ಣೆನೇ ಕಾಣಬಾರ್ದು. ನಮ್ಮ ಸಾಂಬಾರಿನಲ್ಲಾಗಲಿ, ನಮ್ಮ ಒಂದು ತಿಂಡಿ ತಿನಿಸುಗಳಾಗಲಿ ಎಣ್ಣೆನೇ ಕಾಣ್ತದೆ. ಪ್ರತಿಯೊಂದು ನಾವು ಹೋಟ್ಲಲ್ಲಿ ನೋಡಿರ್ತೀವಿ, ಮನೆಯಲ್ಲಿ ಹೋದಾಗ ಎಣ್ಣೆನೇ ಇರುತ್ತೆ. ಹಾಗಾಗಿ ಎಣ್ಣೆ ಉಪಯೋಗಿಸೋದನ್ನು ಕಡಿಮೆ ಮಾಡಿ ಗಾಣದ ಎಣ್ಣೆಯನ್ನು ಉಪಯೋಗಿಸಿ. ಮತ್ತು ನೀವು ನಿಮ್ಮ ಹೊಲಗಳಿದ್ದರೆ, ನಿಮ್ಮ ಮನೆ ಮುಂದೆ ಜಾಗ ಇತ್ತಂದರೆ ನೀವು ದಯವಿಟ್ಟು ನಿಮ್ಮ ತರಕಾರಿಯನ್ನು ನೀವು ಬೆಳ್ಕೊಳ್ಳೋದು ಅತಿ ಅವಶ್ಯಕ. ಈಗಿನ ಒಂದು ಜನ್ರೇಷನ್ನಲ್ಲಿ ನಾವು ಮನೆಯಲ್ಲಿ ಕೂಡ ಈಗ ತರಕಾರಿ ಬೆಳೆಸ್ತಾ ಇದ್ದೀವಿ. ಅದು ಸಾವಯವ ಕೃಷಿಯಿಂದ, ಯಾವುದೇ ಥರದ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಅಳವಡಿಸ್ಕೊಳ್ಳಿ. ಮತ್ತು ಮನೆಯವ್ರ ಜೊತೆಗೆ, ಮನೆ ಎಲ್ಲ ಸದಸ್ಯರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ, ಖುಷಿ ಖುಷಿಯಾಗಿ ಸಮಯವನ್ನು ಕಳೆಯಿರಿ. ನಾಳೆ ನಾವು ಹೋದರೆ ಆ ಖುಷಿ ಮತ್ತೆ ಸಿಗೋದಿಲ್ಲ. ಇದ್ದಷ್ಟು ದಿನ, ನಾಳೆನೂ ಹೋಗ್ತೀವೋ, ಇನ್ನೊಂದು ಗಂಟೆಲಿ ಹೋಗ್ತೀವೋ, ಇನ್ನೂ 10 ವರ್ಷ ಆಗುತ್ತೋ 50 ವರ್ಷ ಆಗುತ್ತೋ ಯಾರಿಗೂ ಗೊತ್ತಿಲ್ಲ. ಆ ಭಗವಂತ ನಮ್ಮ ಹಣೆ ಬರದಲ್ಲಿ ಬರೆದ್ಬಿಟ್ಟಿದ್ದಾನೆ, ನೀನು ಇಷ್ಟೇ ವರ್ಷಕ್ಕೆ ನಿನ್ನ ಸಾವು ಅಂತ. ಅಲ್ಲಿ ತನಕ ಪ್ರತಿಯೊಬ್ಬರು ಖುಷಿಯಾಗಿರಿ. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾರಾ, ಅವ್ರ ಜೊತೆಗೆ ಆಟ ಆಡಿ. ನೀವು ಆಟ ಆಡಿದಾಗ ನಿಮ್ಮ ಮೈಂಡ್ ಎಲ್ಲ ಫ್ರೀ ಆಗುತ್ತೆ, ರಿಲ್ಯಾಕ್ಸೇಷನ್ ಆಗುತ್ತೆ. ಮತ್ತು ಹೆಂಡತಿ, ತಂದೆ, ತಾಯಿ, ನಿಮ್ಮ ಬಂಧು ಬಳಗ ಯಾರಿದ್ದಾರಲ್ಲ ಅವ್ರ ಜೊತೆಗೆ ಸಮಯ ಕೊಡಿ, ಸಿಟ್ಟನ್ನು ಮಾಡ್ಕೋಬೇಡಿ. ಮತ್ತು ಸ್ಯಾಡ್ನೆಸ್ ಆಗಿರಬೇಡಿ, ಮಂಕಾಗಿ ಕೂತ್ಕೋಬೇಡಿ. ನೀವೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿರ್ತೀರೋ ಅಷ್ಟು ನಿಮಗೆ ಒಂದು ಒಳ್ಳೆ ಆರೋಗ್ಯ ತಂದುಕೊಡ್ತದೆ. ಮತ್ತು ಬೆಳಗ್ಗೆ 15ರಿಂದ 20 ನಿಮಿಷ ಮೆಡಿಟೇಷನ್ ಮಾಡಿ, ಧ್ಯಾನವನ್ನು ಮಾಡಿ. ನೀವು 15ರಿಂದ 20 ನಿಮಿಷ ಧ್ಯಾನ ಮಾಡಿದ್ದೇ ಆಗಿತ್ತಂದರೆ ಆ ಧ್ಯಾನದಲ್ಲಿ ಶ್ರೀ ವಿಶ್ವಶಕ್ತಿಗೆ ಕೇಳ್ಕೊಳ್ಳಿ. ನಾನು ನಮ್ಮ ಹೀಲಿಂಗ್ ಸೆಂಟರ್ನ Sri Vishwashakti natural healing centre ಅಂತ ಇಟ್ಟಿದ್ದೀವಿ. ಯಾಕೆ ಗೊತ್ತಾ? ಆ ವಿಶ್ವಶಕ್ತಿ ಬ್ರಹ್ಮಾಂಡ ಇದೆಯಲ್ಲ, ಅದೆಲ್ಲ ನಿನಗೆ ಕೊಡುತ್ತೆ. ಅದನ್ನು ನೀನು ಏನೇ ಕೇಳು ಅದು ಕೊಡುತ್ತೆ. ಅದು ನಮಗೆ ಕೊಟ್ಟಿದೆ. ಹಾಗಾಗಿ ನಾವು ಪ್ರತಿ ದಿವಸನೂ ದೇವರಲ್ಲಿ ಧ್ಯಾನ ಮಾಡ್ತೀವಿ, ನೆಮ್ಮದಿಯಾಗಿರ್ತೀವಿ. ಇದ್ದಷ್ಟು ಸಮಯದಲ್ಲಿ ನಮ್ಮ ಒಂದು ಬಾಂಧವ್ಯವನ್ನು ಜಾಸ್ತಿ ಮಾಡ್ಕೊತೀವಿ. ಏನೇ ಒಂದು ಕೆಟ್ಟ ವಿಚಾರ ಬಂತು, ಜಗಳ ಬಂತು, ಮನಸ್ತಾಪ ಬಂತಂದರೂ ಆ ವಿಚಾರಕ್ಕೆ ಮಾತ್ರ 1 ನಿಮಿಷ ಏನು 5 ನಿಮಿಷದಲ್ಲಿ ನಿಮ್ಮ ತಲೆಯಲ್ಲಿರಬೇಕು. ಅದು ಇಡೀ ದಿವಸ ನಿಮ್ಮ ತಲೆಯನ್ನು ಓಡ್ತಾ ಇರಬಾರ್ದು. ಮೈಂಡ್ ಫ್ರೀ ಮಾಡ್ಕೊಳ್ಳಿ. ಇದು ಇನ್ನೂ ಬಹಳಷ್ಟು ವಿಷಯಗಳು ಇದ್ದಾವೆ. ನಾವು ನಮ್ಮ ಲೈಫನ್ನು ನಾವೇ ಕಟ್ಕೋಬೇಕು, ನಮ್ಮ ಖುಷಿಯನ್ನು ನಾವೇ ತಂದ್ಕೋಬೇಕು, ಬೇರೆಯವ್ರ ತರಕ್ಕೆ ಸಾಧ್ಯ ಇಲ್ಲ. ನಾನೇನಾದರೂ ಬೇಜಾರಾದರೆ ಅದು ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬರುತ್ತೆ ಹೊರತು ಮತ್ತೊಬ್ಬರಲ್ಲಿಲ್ಲ. ಯಾರೇ ಆಗಲಿ, ಇವತ್ತಿಂದ ಎಲ್ಲರೂ ನಿಮ್ಮ ಕೈಲಾದಷ್ಟು ಸಮಯವನ್ನು ನಿಮ್ಮ ಆರೋಗ್ಯಕ್ಕೆ ಕೊಡಿ. ನಿಮ್ಮ ಮನೆ ಎಲ್ಲ ಸದಸ್ಯರೊಂದಿಗೆ ಖುಷಿಯಾಗಿರಿಸಿ. ಹಾಗೆ ಚಿಂತೆ ಮಾಡಬೇಡಿ. ಏನಪ್ಪ ಇದು ಹಾರ್ಟ್ ಅಟ್ಯಾಕ್ ಅಂತೆ, ದೊಡ್ಡ ಕಾಯಿಲೆ ಆಗಿರ್ಬೋದಾ, ಹಾಗಾಗಿರ್ಬೋದಾ, ಹೀಗಾಗಿರ್ಬೋದಾ. ದುಡ್ಡು ಒಂದೇ ಜೀವನ ಅಲ್ಲ. ದುಡ್ಡು ನೀ ಬದುಕಿದ್ದಂದರೆ ಅಂಥದ್ದು 10-100 ಪಟ್ಟು ನೀ ದುಡಿಬೋದು. ಆದರೆ ಪ್ರಾಣ ಹೋದ್ಮೇಲೆ ಎಷ್ಟೇ ದುಡ್ಡು ಕೊಟ್ಟರು ಬರೋಕ್ಕಾಗೋದಿಲ್ಲ. ಹಾಗಾಗಿ ನನ್ನ ಎಲ್ಲ Sri Vishwashakti natural healing family, ನಾನೆಲ್ಲ ನೀವು ಸಂಬಂಧಿಕರು. ನನ್ನ ವಿಡಿಯೋ ಯಾರು ಪ್ರತಿಯೊಬ್ಬರು ನೋಡ್ತಾರಲ್ಲ ಅವರೆಲ್ಲ ನನ್ನ ಸಂಬಂಧಿಕರ ಹಾಗೆ, ನನ್ನ ಅಣ್ಣ ತಮ್ಮ, ನನ್ನ ಅಕ್ಕ ತಂಗಿ, ನನ್ನ ಬಂಧು ಬಳಗ, ನನ್ನ ತಂದೆ ತಾಯಿ ಥರ ಇರೋರು ನೀವೆಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ನಾವು ಪ್ರತಿಯೊಂದು ವಿಚಾರಗಳನ್ನು ನಿಮ್ಮ ಮುಂದೆ ತರಲು ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ವಿಶ್ವಶಕ್ತಿ ನಮಗೆ ಆ ಅವಕಾಶವನ್ನು ಒದಗಿಸಿಕೊಟ್ಟಿದೆ. ಆ ವಿಶ್ವಶಕ್ತಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಕ್ಕಂಥ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಮನವಿ ಮಾಡ್ತೀನಿ. ಏನೇ ಬರಲಿ ಧೈರ್ಯವಾಗಿರಿ.
ಆ ಧೈರ್ಯಗೆಟ್ಟು ನನಗೆ ಬಂದುಬಿಡುತ್ತೇನೋ, ನನಗೆ ಹಾಗಾಗ್ಬಿಡುತ್ತೇನೋ, ಹೀಗಾಗ್ಬಿಡುತ್ತೇನೋ ಅಂತ ಒಂದು ಮನೋಭಾವನೆ ನಿಮ್ಮಲ್ಲಿ ಇರೋದು ಬೇಡ. ಡಾಕ್ಟರ್ಸ್ ಆದರೂ ಅದೇ ಹೇಳ್ತಾರೆ, ನಾವಾದರೂ ಅದನ್ನೇ ಹೇಳ್ತೀವಿ. ಎಕ್ಸರ್ಸೈಸ್ ಮಾಡ್ಕೊತ ಬನ್ನಿ. ನೀವು ಭಾಳ ಸ್ಟ್ರೆಸ್ಸನ್ನು ತಗೋಬೇಡಿ, ದುಃಖದಲ್ಲಿ ಇರಬೇಡಿ. ದುಃಖದಲ್ಲಿದ್ದರೆ ಹಾರ್ಟು ವೀಕ್ ಆಗುತ್ತೆ. ಹಾಗಾಗಿ ದಯಮಾಡಿ ಮತ್ತು ನಿಮಗೆ ಏನಾದರೂ ಬೇರೆ ಆರೋಗ್ಯದ ವಿಚಾರದಲ್ಲಿ ಯಾವುದೇ ಸಮಸ್ಯೆಗೆ ವಿಡಿಯೋ ಬೇಕಾದರೆ ನಮಗೆ ಕಮೆಂಟ್ ಮಾಡಿ, ನಮ್ಮನ್ನು ಸಂಪರ್ಕಿಸಿ. ಮತ್ತು ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.